ಮತ್ತೆ ಇನ್ನು ಹುಡುಗರಿಗೆ ಹೆವಿ ಇನ್ಸೆಕ್ಯೂರ್, ಅಭದ್ರತೆ. ಬಸ್ಸಲ್ಲಿ ಯಾರೋ ಎರಡು ಟಿಕೆಟ್ ತಗೊಂಡಂತೆ, ಏ ಯಾಕೋ ಎರಡು ಟಿಕೆಟ್ ಅಂದ್ರೆ, ಸರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದಿರ್ಲಿ ಅಂತ, ಎರಡೂ ಕಳೆದೋದ್ರೆ ಏನ್ ಮಾಡ್ತೀಯ, ಬಸ್ ಪಾಸ್ ಇದೆ ಗೊತ್ತಾ ಅಂದಂತೆ. ಏನಾದ್ರು ಈಗ ಡಾಕ್ಟರ್ ಆಗ್ತೀಯ ಅಂದ್ರೆ ಆಗ್ಲಿಲ್ಲ ಅಂದ್ರೆ ಇಂಜಿನಿಯರಿಂಗ್, ಆಗ್ಲಿಲ್ಲ ಅಂದ್ರೆ ಬಿ ಎಸ್ ಸಿ, ಆಗ್ಲಿಲ್ಲ ಅಂದ್ರೆ ವೆಟರ್ನರಿ, ಆಗ್ಲಿಲ್ಲ ಅಂದ್ರೆ ಎ ಜಿ. ಟ್ರೈ ಕೊಟ್ಟು ನೋಡು, ಟ್ರೈ ಕೊಟ್ಟು ನೋಡು, ನೀನ್ ನೀನೇ. ರಜನಿಕಾಂತ್ ಗೊತ್ತಿಲ್ವಾ ಏನು ಎಪ್ಪತ್ತೈದು ವರ್ಷ ಆಗಿದೆ ಅಂತ? ಗೊತ್ತಿದೆ. ರಜನಿಕಾಂತ್ ಗೊತ್ತಿಲ್ವಾ ಏನು ಮುಖದ ಮೇಲೆ ರಿಂಕಲ್ಸ್ ಬಂದಿದೆ ಅಂತ? ಗೊತ್ತಿದೆ. ರಜನಿಕಾಂತ್ ಗೊತ್ತಿಲ್ವಾ ಏನು ತಾತನ ವಯಸ್ಸಾಗಿದೆ ಅಂತ? ಗೊತ್ತಿದೆ. ರಜನಿಕಾಂತ್ ಗೊತ್ತಿಲ್ವಾ ಏನು ಈ ವಯಸ್ಸಲ್ಲಿ ನೋಡ್ತಾರೆ ಇಲ್ವಾ ಅಂತ? ಗೊತ್ತಿದೆ. ಇಷ್ಟೆಲ್ಲ ಗೊತ್ತಿರೋದ್ರ ಜೊತೆಗೆ ರಜನಿಕಾಂತ್ಗೆ ಇನ್ನೊಂದು ವಿಚಾರ ಗೊತ್ತು, ಮೇಕಪ್ ಆಗಿ ವಿಗ್ ಹಾಕಿದ್ರೆ ನನಗಿಂತ ಸೂಪರ್ ಸ್ಟಾರ್ ಇಲ್ಲ ಅಂತ. ಅದಕ್ಕೆ ಕೂಲಿ ಸೂಪರ್ ಹಿಟ್ ಆಗಿದ್ದು. ನಮಗೆ ನಮ್ ವೀಕ್ನೆಸ್ಗಳು ಮಾತ್ರ ಗೊತ್ತು, ಸ್ಟಾರ್ಸ್ಗೆ ಅವ್ರ ಸ್ಟ್ರೆಂತು ಗೊತ್ತು. ನೀವು ನನ್ ಕನ್ನಡ ಮೀಡಿಯಮ್ಮು, ಏ ಇಂಗ್ಲೀಷ್ ಬರಲ್ಲ ಸರ್. ಮಗ ಇಂಗ್ಲೀಷ್ ಇರೋದೇ ತಪ್ಪು ತಪ್ಪು ಮಾತಾಡಕ್ಕೋ, ಕರೆಕ್ಟಾಗಿ ಮಾತಾಡಕ್ ಕನ್ನಡ ಇದೆಯೋ? ಈ ಸಲ ಇಂಗ್ಲೀಷ್ ಮಾತಾಡು ಹೇಳ್ತೀನಿ, ಸ್ಟಾರ್ಟ್ ಮಾಡು. ಯಾರಾದ್ರೂ ನೀನು ಇಂಗ್ಲೀಷ್ ಬರಲ್ಲ ಅಂದ್ರೆ ಕನ್ನಡ ಮೀಡಿಯಂ ಅಂತ ಹೇಳು. ನೀವೇನಾದ್ರೂ ಇಂಗ್ಲೀಷ್ ಮಾತಾಡಿ ಅಂದ್ರೆ ತಪ್ಪು ತಪ್ಪು ಮಾತಾಡು ಹೇಳ್ತೀನಿ, ಒಂದಿನ ಸರಿ ಹೋಗುತ್ತೆ. ಮಾತಾಡು. ಕನ್ನಡ ಇರೋದೇ ಕರೆಕ್ಟಾಗಿ ಮಾತಾಡಕ್ಕೆ, ಇಂಗ್ಲೀಷ್ ತಪ್ಪು ತಪ್ಪು ಮಾತಾಡಕ್ಕೆ. ಸಾಧ್ಯ ಆದ್ರೆ ಸರ್, ಎಲ್ಲ ತಾಯಂದ್ರಿದ್ದೀರಾ, ಇದೊಂದು ಸತ್ಯ, ನಿಮಗೊಂದು ಅಡ್ವೈಸು ಸರ್. ನಿಮಗೆ ಮದುವೆ ಆಗಿ ಒಂದಿಬ್ಬರು ಮಕ್ಕಳಾದ್ಮೇಲೆ ನೀವೇನು ಯೋಚನೆ ಮಾಡಿದ್ರಿ ಸರ್? ನಿಮ್ಮ ಮಗನ್ನ ಎಲ್ಲಿ ಓದಿಸ್ಬೇಕು, ಮಗಳನ್ನ ಎಲ್ಲಿ ಓದಿಸ್ಬೇಕು, ಯಾವ ಮನೆ ಕೊಟ್ಟು ಮದುವೆ ಮಾಡಬೇಕು, ಅವ್ರ ಹೆಸರಲ್ಲಿ ಎಷ್ಟು ಆಸ್ತಿ ಮಾಡಬೇಕು, ಅವ್ರನ್ನ ಯು ಎಸ್ ಕಳಿಸ್ಬೇಕಾ ಬೇಡವಾ, ಯೋಚನೆ ಮಾಡ್ತೀರಾ ಇಲ್ವಾ? ಅಂದರೆ ನಿಮಗೆ ಮದುವೆ ಆದಮೇಲೆ ನಿಮ್ಮ ಮಕ್ಕಳು ಮುಖ್ಯ, ನಿಮ್ಮ ಮಕ್ಕಳಿಗೂ ಅವ್ರ ಮಕ್ಕಳು ಮುಖ್ಯ, ನೀವಲ್ಲ. ಇದು ದಯವಿಟ್ಟು ಮರ್ತೋಗ್ಬೇಡಿ. ಎಲ್ರಿಗೂ ಹೇಳ್ತಾ ಇದ್ದೀನಿ, ನಿಮಗೆ ಮದುವೆ ಆದ್ಮೇಲೆ ನಿಮ್ಮ ಅಪ್ಪ ಅಮ್ಮಗಿಂತ ನಿಮಗೆ ನಿಮ್ಮ ಮಗ ಮಗಳೇ ಮುಖ್ಯ. ನಿಮ್ಮ ಮಗ ಮಗಳಿಗೆ ನೀವ್ ಹೆಂಗ್ ಸರ್ ಮುಖ್ಯ ಆಗ್ತೀರಾ? ಅವ್ರ ಮಕ್ಕಳೇ ಮುಖ್ಯ ಆಗ್ತಾರೆ. ಅದಕ್ಕೆ ರಿಟೈರ್ಡ್ ಆಗೋದಕ್ಕಿಂತ ಮುಂಚೆ ಸ್ವಲ್ಪ ದುಡ್ಡು ಎತ್ತಿಟ್ಕೊಳ್ಳಿ ಸರ್, ಎತ್ತಿಟ್ಕೊಳ್ಳಿ ಸರ್. ಟೂ ಅಟ್ಯಾಚ್ ಆಗ್ಬೇಡಿ, ವಾಸ್ತವ ಅಷ್ಟೇ. ನೀವು ಹೆಂಡ್ತಿ ಬೇಕಾ ತಾಯಿ ಬೇಕಾ ಡಿಸೈಡ್ ಮಾಡಿದ್ರೆ ಹೆಂಗ್ ಸರ್ ಹೇಳೋದು? ಡಿಪ್ಲೊಮ್ಯಾಟಿಕ್ ಆನ್ಸರ್ ಕೊಡ್ತಾರೆ, ಯಾರನ್ನ ಬಿಟ್ಕೊಡ್ತಾರೆ? ಬಿಟ್ಕೊಡಕ್ಕಾಗಲ್ಲ. ನನಗೆ ನನ್ನ ತಾಯಿ ನನ್ನ ಹೆಂಡ್ತಿ ಇಬ್ಬರು ಗ್ರೇಟ್. ನನ್ನ ತಾಯಿ ನನಗೆ ಮಾತಾಡೋದು ಕಲ್ಸ್ಕೊಟ್ರೆ ನನ್ನ ಹೆಂಡ್ತಿ ಮಾತು ನಿಲ್ಸೋದು ಕಲ್ಸ್ಕೊಟ್ಟಿದ್ದಾಳೆ ಸರ್. ಸೊ ನನ್ನ ತಾಯಿ ಮಾತಾಡೋದು, ಹಾ ಏನ್ ಮಾಡೋಕ್ಕಾಗಲ್ಲ. ಬಟ್ ಎಲ್ಲ ಹುಡುಗಿರು ಒಂದು ನೆನ್ಪಿಟ್ಕೊಳ್ಳಿ, ನಿಮ್ಮಪ್ಪ ನಿನಗೆ ಬೆಳೆಸಿ ಮದುವೆ ಮಾಡಿ sugar, diabetic, B P, health ಸಮಸ್ಯೆಯಿಂದ ಸ್ಟ್ರಗಲ್ ಆಗಿ ಹೋಗ್ತಾರೆ. ಅಮ್ಮಮ್ಮ ಅಂದ್ರೆ ಮದುವೆ ಆದ್ಮೇಲೆ ಮೊದಲನೇ ಸಲ ನಿಮ್ಮಪ್ಪ ನಿನಗೆ ಅರ್ಶಿನ ಕುಂಕುಮ ಕೊಡಕ್ ಬಂದ್ರೆ ನಿನ್ ಗಂಡನ್ ಗೊತ್ತಿಲ್ಲದೆ ಒಂದು ಐದು ಸಾವಿರ ರೂಪಾಯಿ ನಿಮ್ಮಪ್ಪ ಜಾಬ್ಗೆ ಇಟ್ಕೋಬೋದು, ಇಟ್ಕೋಪ ಯಾರಿಗೂ ಹೇಳ್ದೆ ಅಂತ. ಇನ್ನೇನ್ ಮಾಡೋಕ್ಕಾಗುತ್ತೆ ಹೆಣ್ಮಕ್ಳ ತಂದೆ ತಾಯಿಗೆ? ಏನ್ ಮಾಡೋಕ್ಕಾಗುತ್ತೆ? ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳಿ. ಹುಡುಗರಾಗ್ಲಿ ಹುಡುಗಿರಾಗ್ಲಿ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ ಗುರು, ಈಗೋ ನಮಗೆಲ್ಲ ಟನ್ನುಗಳು ಟನ್ನುಗಳಿರುತ್ತೆ. ಈಗೊಂದು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು ನೀವು ಕಡಿಮೆ ಮಾಡ್ಕೊಳ್ಳಲ್ಲ. ಆದರೆ ಹದಿನೆಂಟು ಇಪ್ಪತ್ತು ವರ್ಷ ನಿನ್ಗೋಸ್ಕರ ಲೈಫ್ ತ್ಯಾಗ ಮಾಡಿಬಿಟ್ಟಿದ್ದಾರೆ. ಸಾಧ್ಯ ಆದರೆ ನಿಮ್ಮ ಅಪ್ಪ ಅಮ್ಮನ ಕಡಿಮೆ ಹರ್ಟ್ ಮಾಡು, ನಿಮ್ಮ ಅಪ್ಪ ಅಮ್ಮ ಕೈಯಲ್ಲಿ ಕಡಿಮೆ ಕಣ್ಣೀರು ಹಾಕ್ಸಿ. ನೀವೆಲ್ಲ ಹರ್ಟ್ ಮಾಡ್ತೀರಾ, ಅದು ಯೂನಿವರ್ಸಲ್ ಟ್ರೂತು. ಅವೆಲ್ಲ ಹರ್ಟ್ ಮಾಡಲ್ಲ ಅಂದರೆ ಅದು ತಪ್ಪಾಗುತ್ತೆ. ಸಾಧ್ಯ ಆದರೆ ಕಡಿಮೆ ಹರ್ಟ್ ಮಾಡಿ. ಹೆಣ್ಮಕ್ಳು ಸಾಧ್ಯ ಆದರೆ ನಿಮ್ಮ ಅಪ್ಪ ಅಮ್ಮ ಋಣ ತೀರಿಸ್ಬೇಕು ಅಂದರೆ ಒಳ್ಳೆ ಸ್ಕೂಲ್ಗೆ ಹಾಕಿ ಓದಿಸಿದ್ದಾರೆ, ಎಸ್ ಎಸ್ ಎಲ್ ಸಿ ಮುಗಿಸಿದ್ದಾರೆ, ಪಿ ಯು ಡಿಗ್ರಿ ಓದಿಸಿದ್ದಾರೆ, ಅವ್ರು ತಗೊಂಡಿರೋ ತೀರ್ಮಾನದಿಂದ ನೀನು ಚೆನ್ನಾಗಿರ್ತೀಯ. ಚೌಲ್ಟ್ರಿನೂ ಅವರೇ ಬುಕ್ ಮಾಡಿ ಹುಡುಗನ್ನು ಅವರೇ ನೋಡ್ಲಿ ಅನ್ನೋ ಆಪ್ಷನ್ಗೆ ಬಿಟ್ಟುಬಿಟ್ರೆ ಇದು ಹೆಣ್ಣು ಮಕ್ಕಳು ಅವ್ರ ಅಪ್ಪ ಅಮ್ಮಗೆ ಮಾಡೋ ದೊಡ್ಡ ಗಿಫ್ಟ್. ಏನಮ್ಮ ನಿಮ್ಮಪ್ಪ ಗೊತ್ತಿಲ್ವಾ ಏನೋ, ನಿನ್ನನ್ನು ಎಷ್ಟು ಓದಿಸಿದ್ರು ನಿನ್ನ ಹೆಸರು ಪಕ್ಕ ಮದುವೆ ಆಗಿದ ತಕ್ಷಣ ನಿನ್ನ ಗಂಡನ ಹೆಸರು ಸೇರ್ಸ್ಕೊಂತೀಯ ಅಂತ. ನಿಮ್ಮ ಅಪ್ಪ ಗೊತ್ತಿಲ್ವಾ ಏನು ನಿನ್ನ ಫಸ್ಟ್ ಸ್ಯಾಲ್ರಿ ನೀನು ಕೊಡೋದೇ ನಿನ್ನ ಗಂಡನಿಗೆ ಅಂತ. ನಿಮ್ಮ ಅಪ್ಪ ಗೊತ್ತಿಲ್ವಾ ಏನು ಎಷ್ಟು ಓದಿಸಿದ್ರು ನಿನ್ ಬೇರೆ ಮನೆ ಆಸ್ತಿ ಅಂತ. ಅಷ್ಟೆಲ್ಲ ಗೊತ್ತಿದ್ರು ಓದಿಸ್ತಾ ಇದ್ದಾರೆ ಅಂದ್ರೆ ಹೋಗೋ ಮನೆಯಲ್ಲಿ ಯುವರಾಣಿ ಥರ ಇರಲಿ ಅನ್ನೋ ಎಕ್ಸ್ಪೆಕ್ಟೇಷನ್ ಅಷ್ಟೇ. ಇದನ್ನ ಮರ್ತೋಗ್ಬಾರ್ದು ಹೆಣ್ಮಕ್ಳು. ಎಲ್ರಿಗೂ ಗೊತ್ತಲ್ಲ, ಇಪ್ಪತ್ತೈದು ವರ್ಷ ಈಗ ನಿನ್ನ ಲಕ್ಷಗಳು ಖರ್ಚು ಮಾಡಿ ಓದಿಸಿದ್ರೆ ಅವ್ರಿಗೇನಿಲ್ಲ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದು ನೀವೇ ನಮ್ಮ, ನಾವು ಗಂಡ್ಮಕ್ಳು ಕಳ್ಳನ ಮಕ್ಕಳಮ್ಮ ನಾವು. ಹುಡುಗರು ನಾನು ಸೇರ್ದಂಗೆ ಹೇಳ್ತಾ ಇದ್ದೀನಿ. ಅಂದ್ರೆ ನಿಮಗೆ ಅಪ್ಪ ಅಮ್ಮ ಮೇಲೆ ಇರೋ ಅಫೆಕ್ಷನ್ ನಮಗೆ ಜನರಲಿ ಇರಲ್ಲ, ನಾವು ಸ್ವಲ್ಪ ಅವಾಗ ಅವಾಗ ಬದಲಾಗ್ತಿರ್ತೀವಿ. ಯಾಕೆಂದ್ರೆ ನಾನು ಹೆಣ್ಮಕ್ಳು ಭಯಕ್ಕಾಗಲ್ಲ ಅಣ್ಣ, ಮತ್ತೆ ಟ್ರಾಲಾಗಿ ಹೋಗ್ತೀನಿ ಅಲ್ವಾ ಗುರು. ಚೆನ್ನಾಗಿ ಓದ್ಬೇಕು. ಒಳ್ಳೆ ನಿಜವಾಗ್ಲೂ ಒಂದು ಸಣ್ಣ ಹಳ್ಳಿಯಲ್ಲಿ ಏನ್ರಿ ಸಾಮ್ರಾಜ್ಯನ ಮಾದೇಗೌಡ ಸಾಹೇಬ್ರು ಹೆಂಗ್ ಕಟ್ಟಿದ್ರಿ ನೈನ್ಟೀನ್ ಸಿಕ್ಸ್ಟಿಯಿಂದ, ಅಂತ ವ್ಯಕ್ತಿಗೊಂದು ಜೋರ್ ಚಪ್ಪಾಳೆ ಬರ್ಬೇಕ್ರಿ. ನಾನು ಮನಸ್ಫೂರ್ತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತೀನಿ ಇವತ್ತೇ, ಸರ್ ಅಂಥವ್ರು ಕೊಡ್ಬೇಕು ಸರ್ ಕರ್ನಾಟಕ ರತ್ನ ನಾವು. ಏ ಬೆಂಗಳೂರಲ್ಲೆಲ್ಲ ನಮಗೆ ಲಕ್ಷಗಳಲ್ಲಿ ಫೀಸ್ ಬರುತ್ತೆ, ನಡ್ಸೋದು ನಮ್ದೇನು ಅಚೀವ್ಮೆಂಟ್ ಅಲ್ಲ. ಇಂಥ ಕಡೆ ನಡ್ಸೋದು ಹೇಳ್ರಿ, ಜೀವನನೇ ತ್ಯಾಗ ಮಾಡಿಕೊಂಡು. ಭಾಳ ಚಾಲೆಂಜ್ ಇದೆ. ಇನ್ನ ಭಾಳಷ್ಟು ಜನ ಹುಡುಗರು, ಸರ್ ಏನು ಓದಕ್ಕೆ ಹೋದ್ರೆ ತಲೆಗೆ ಹತ್ತಲ್ಲ ಸರ್, ಏನು ಮಾಡೋದು ಸರ್? ಡಾಕ್ಟ್ರ್ ಆಗಬೇಕು ಅಂತ ಆಸೆ, ಬುಕ್ ಮುಂದೆ ಕೂತ್ಕೊಂಡ್ರೆ ನಿದ್ದೆ ಬರುತ್ತೆ. ಯಾವುದಾದ್ರೂ ಮೋಟಿವೇಶನಲ್ ರೀಲ್ಸ್ ನೋಡಿದ್ರೆ ಇನ್ಸ್ಪೈರ್ ಆಗ್ತೀವಿ. ಎಂ ಬಿ ಬಿ ಎಸ್ ಅಂದರೆ ಮಾ ಬಾಪ್ ಕಾ ಬಡಾ ಸಪನಾ, ಎಂ ಬಿ ಬಿ ಎಸ್ ಅಂದರೆ ಮಾ ಬಾಪ್ ಕಾ ಬಡಾ ಸಪನಾ. ಎಲ್ಲ ಯಂಗ್ಸ್ಟರ್ಸ್ಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಸೀರಿಯಸ್ ಆಗಿ ತಗೋ, ಕಷ್ಟಪಟ್ಟೋದು. ಅಣ್ಣ ಟೈಮ್ ಇದೆಯಾ ಇನ್ನ ಮಾತಾಡ್ಬೋದಲ್ಲ? ಇನ್ನೊಂದು ಹತ್ತು ನಿಮಿಷ. ಆ ಏ ಬೋರಿಂಗಾ, ಬೇಜಾರ ಗುರು? ಮಂಡ್ಯ ಜನತೆಗೆ ನಾನು ಮಂಡ್ಯಕ್ಕೆ ಜೈ ಅಂತೀನಿ, ಓಕೆನಾ? ಮಂಡ್ಯಗೆ ಜೈ ಅನ್ಬೇಕು, ಮಂಡ್ಯಗೆ, ಮಂಡ್ಯಗೆ, ಮಂಡ್ಯಗೆ. ನಿಮ್ಮ ಡಿಸ್ಟಿಕ್ ನಾನು ಜೈಕಾರ ಆತ, ನನ್ನ ಡಿಸ್ಟಿಕ್ಗೂ ಒಂದ್ಸಲ ಆಗ್ಬೇಕಲ್ಲ. ಚಿಕ್ಕಬಳ್ಳಾಪುರಕ್ಕೆ, ಮಂಡ್ಯಗೆ. ಸ್ವಾರ್ಥ ಇರುತ್ತಲ್ಲಣ್ಣ ಅಲ್ವಾ? ಮಂಡ್ಯ ಜನತೆ, ನಿಮ್ಮ ಪ್ರೀತಿ ವಿಶ್ವಾಸ ಬಹಳ ದೊಡ್ಡದು. ನಾನೆಲ್ಲ ಯಂಗ್ಸ್ಟರ್ಸ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಬೆಳೆದಂಥ ಹುಡುಗನಿಗೆ ಟಿವಿ ನೋಡುವಾಗ ಕರೆಂಟ್ ಹೋದ್ರೆ ಅದೇ ದೊಡ್ಡ ಕಷ್ಟ, ರಿಮೋಟ್ ಎತ್ತು ಬಿಸಾಕ್ತಾನೆ. ತುಂಬಾ ಚೆನ್ನಾಗಿ ಬೆಳೆದಂಥ ಹುಡುಗಿಗೆ ಮುಖದ ಮೇಲೆ ಮೊಡವೆ ಬಂದ್ರೆ ಅದೇ ದೊಡ್ಡ ಕಷ್ಟ, ಹೋಗ್ ಮಮ್ಮಿ ಕಾಲೇಜ್ಗೆ ಹೋಗಲ್ಲ ಅಂತಾಳೆ. ನೈಂಟಿ ಪರ್ಸೆಂಟ್ ಬರೋ ಮಗ ಸಿಕ್ಸ್ಟಿ ಪರ್ಸೆಂಟ್ ಬಂದ್ರೆ ಅವ್ರ ಅಪ್ಪನಿಗೆ ಅದೇ ದೊಡ್ಡ ಕಷ್ಟ. ಇನ್ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲ್ಲ ಅಂದ್ರೆ ಬೆಳೆದ್ ನಿಂತಿರೋ ಹುಡುಗಿಗೆ ಅದೇ ದೊಡ್ಡ ಕಷ್ಟ. ಇಷ್ಟಪಟ್ಟು ಹುಡುಗಿ ಅಲ್ವೋ, ವೇದಾಂತ ಮಾತಾಡದೆ ಒಬ್ಬನ್ ಕೂಗಿದ್ರೇನ್ರೋ? ಅರ್ಧ ಗಂಟೆಯಿಂದ ವೇದಾಂತ ಮಾತಾಡಿ ಸೈಲೆಂಟ್ ಆಗಿದ್ರಿ. ಒಂದು ಡೈಲಾಗ್ ಹೇಳಿದ್ರೆ ಏನ್ ಕೂಗ್ತೀಯ ಮಗ? ಹಾ ಬಾ, ಡೈಲಾಗ್ ಚೆನ್ನಾಗಿದೆ ಕೇಳಿಸ್ಕೊ. ಹಾ ಫ್ಲೋ ಕಟ್ ಮಾಡಬೇಡ, ಬಯಟ್ ಮಾಡ್ಕೊಂಡ್ ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಬೆಳೆದಂಥ ಹುಡುಗನಿಗೆ ಟಿವಿ ನೋಡುವಾಗ ಕರೆಂಟ್ ಹೋದ್ರೆ ಅದೇ ದೊಡ್ಡ ಕಷ್ಟ, ರಿಮೋಟ್ ಎತ್ತು ಬಿಸಾಕ್ತಾನೆ. ತುಂಬಾ ಚೆನ್ನಾಗಿ ಬೆಳೆದಂಥ ಹುಡುಗಿಗೆ ಮುಖದ ಮೇಲೆ ಮೊಡವೆ ಬಂದ್ರೆ ಅದೇ ದೊಡ್ಡ ಕಷ್ಟ. ನೈಂಟಿ ಪರ್ಸೆಂಟ್ ಬರೋ ಮಗ ಸಿಕ್ಸ್ಟಿ ಪರ್ಸೆಂಟ್ ಬಂದ್ರೆ ಅವ್ರ ಅಪ್ಪನಿಗೆ ಅದೇ ದೊಡ್ಡ ಕಷ್ಟ. ಇನ್ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲ್ಲ ಅಂದ್ರೆ ಬೆಳೆದು ನಿಂತಿರೋ ಹುಡುಗಿಗೆ ಅದೇ ದೊಡ್ಡ ಕಷ್ಟ. ಸರ್ ಇಷ್ಟಕ್ಕೂ ಕಷ್ಟ ಅಂದ್ರೆ ಏನು ಸರ್ ಅಂತ ಬಹಳಷ್ಟು ಜನಕ್ಕೆ ಇದ್ರ ಕಷ್ಟದ ಬಗ್ಗೆ ಡಿಫೈನ್ ಮಾಡ್ಬಿಡ್ತೀನಿ. ಮೇಡಮ್ ಪ್ಲೀಸ್ ಬನ್ನಿ. ದಯವಿಟ್ಟು.
ಸರಿ, ಮತ್ತೆ ಮಾತಾಡ್ತಾರೆ. ಈಗ ಮಾತಾಡೋಣ, ಮುಗಿಸ್ಬಿಡ್ತೀನಿ ಐದತ್ತು ನಿಮಿಷ. ಹ್ಮ್ ಮಗ ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗನಿಗೆ ಟಿವಿ ನೋಡುವಾಗ ಕರೆಂಟ್ ಹೋದ್ರೆ ಅದೇ ದೊಡ್ಡ ಕಷ್ಟ, ರಿಮೋಟ್ ಎದ್ದು ಬಿಸಾಕ್ತಾನೆ. ಅವನಿಗೊಂದೇ ಒಂದ್ಸಲ ಕರೆಂಟ್ ಕಂಬ ಹತ್ತಿ ಶಾಕ್ ತಿಂದು ಸತ್ತೋಗಿರೋ ಲೈನ್ ಮ್ಯಾನ್ ಮಗನ್ ತರ್ಸ್ ಕಷ್ಟ ತೋರಿಸ್ಬೇಕು. ಮಗನೇ ಅವನದಲ್ಲೇ ಕಷ್ಟ ನಿಂದಲ್ಲ ಅಂತ ಮುಖದ ಮೇಲೆ ಮೊಡವೆ ಬಂತು ಅಂತ ಬೇಜಾರ್ ಬೀಳೋ ಹುಡುಗಿಗೆ ಅಪ್ಪ ಅಮ್ಮನ್ ಕಳ್ಕೊಂಡು ತಂಗಳನ್ನ ತಿಂದು ಔಟ್ಡೇಟೆಡ್ ಆಗಿ ಅಪ್ಡೇಟ್ ಆಗಿ ರ್ಯಾಂಕ್ ಬರೋ ಹುಡುಗಿಯ ಕತೆ ತೋರಿಸ್ಬೇಕು. ಅವಳದು ತಾಯಿ ಕಷ್ಟ ನಿಂದಲ್ಲ ಅಂತ. ಒಬ್ಬೊಬ್ರದ್ದು ಒಂದೊಂದು ಕಷ್ಟ, ಒಬ್ಬೊಬ್ರದ್ದು ಒಂದೊಂದು ಕಷ್ಟ. ಮಗ ನದಿಯಲ್ಲಿ ಎರಡು ಮೀನಿತ್ತಂತೆ, ಮಗು ಫಿಶ್ ಮಮ್ಮಿ ಫಿಶ್ನ ಕೇಳುತ್ತಂತೆ, mummy fish mummy fish mummy fish. ನಾವು ಫಿಶ್ಗಳೆಲ್ಲ ಯಾಕೆ ನೀರಲ್ಲಿದ್ದೀವಿ ಅಂದ್ರೆ ಆ ಭೂಮಿಯಲ್ಲೆಲ್ಲ ಸೆಲ್ ಫಿಶ್ಗಳಿದಾವೆ ಕಣೋ, ಅದಕ್ಕೆ ನೀರಲ್ಲಿದ್ದೀವಿ ಅಂತ. ಏನ್ ಮಗ? ಓಕೆ, ಏನ್ ಯಾವ ಅಮ್ಮ ಎಲ್ಲ ಸರ್, ನಮ್ಮ ಮಾದೇಗೌಡ ಸಾಹೇಬ್ರಿಗೆ, ನಮ್ಮ ಮಧು ಅಣ್ಣಗೆ, ನಮ್ಮ ರವಿ ಗಣಿಗ ಅಣ್ಣಗೆ, ಯಂಗ್ಸ್ಟರು ಡೈನಮಿಕ್ಕು ಇವತ್ತು ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಕಡೆ ಸಾಗಿಸ್ತಿದ್ದಾರೆ. ನಮ್ಮ ರವಿ ಅಣ್ಣಗೆ, ಮಧು ಅಣ್ಣಗೆ ಖಂಡಿತವಾಗೂ, ಮತ್ತೆ ವೇದಿಕೆಯಲ್ಲಿರೋ ಎಲ್ಲ ಅತಿಥಿಗಳಿಗೆ ಎಲ್ರಿಗೂ ನಾನು ಧನ್ಯವಾದ ಅರ್ಪಿಸ್ತೇನೆ. ಒಂದು, ಎಲ್ಲ ಯಂಗ್ಸ್ಟರ್ಸು ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಕಷ್ಟನ ಸುಖನೋ ನಿಮ್ಮಪ್ಪ ಅಮ್ಮ ಟಫ್ ಟೈಮಲ್ಲಿ ನಿಂತ್ಕೊಳ್ಳಿ, ನಿಮ್ಮಪ್ಪ ಅಮ್ಮ ಮಾತು ಕೇಳಿ, ನಿಮ್ಮಪ್ಪ ಅಮ್ಮ ಏನು ಹೇಳ್ತಾರೋ ಅದನ್ನ ಫಾಲೋ ಮಾಡಿ, ಅದ್ರ ಜೊತೆ ಕುತ್ಕೊಂಡು ಒಂದು ಐದಾರು ವರ್ಷ ಶ್ರದ್ಧೆಯಿಂದ ಓದಿ. ದಿನಕ್ಕೆ ಎರಡು ತಾಸು ಓದಕ್ಕಾಗಲಿಲ್ಲ ಅಂದ್ರೆ ಲೈಫಲ್ಲಿ ಏನು ಅಚೀವ್ ಮಾಡ್ತೀಯ ಮಗ? ಸೈನ್ಸ್ ಅವರು ಕಾಮರ್ಸ್ ಅವರು ಇದ್ದೀರಾ ಕೆಲವರು, ಕಷ್ಟ ನೋಡಿ, ವ್ಯವಸ್ಥೆಯಲ್ಲಿ ಬದಲಾವಣೆ ತರ್ಬೇಕಾ? ಸೋಷಿಯಲ್ ಮೀಡಿಯಾದಲ್ಲಿ ಬೈಯೋದು ಈಸಿ ಮಗ, ದಮ್ಮಿದ್ರೆ ಎಲೆಕ್ಷನ್ ನಿಂತ್ಕೊಂಡು ಪಂಚಾಯತಿ ಎಲೆಕ್ಷನ್ ಗೆಲ್ಲು, ಕಷ್ಟ ಗೊತ್ತಾಗುತ್ತೆ ನಿನಗೆ. ನಮ್ಮ ರವಿ ಅಣ್ಣನ್ ಕೇಳೋ, ನಮ್ಮ ಮಧು ಅಣ್ಣನ್ ಕೇಳೋ, ನಮ್ಮನ್ ಕೇಳೋ, ರಾಜಕಾರಣದ ಅಖಾಡದಲ್ಲಿ ಎಷ್ಟು ಬೈಸ್ಕೊಂಡು ವಿಧಾನಸೌಧಕ್ಕೆ ಹೋಗೋದು ಎಷ್ಟು ಕಷ್ಟ ಅಂತ. ಅಷ್ಟು ಸುಲಭ ಅಲ್ಲ. ಚೇಂಜ್ ತರಬೇಕು ಅಂದ್ರೆ U P S C exam ಬರೀ ಮಗನೇ, I A S topper ಆಗಿ ಬಂದು ಅದೇನು ಚೇಂಜ್ ತರಬೇಕೋ ತಗೊಂಬ. ಮನೇಲಿ ಕುತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಂಡ್ರೆ ಚೇಂಜ್ ಬರಲ್ವೋ? Be a part of change. ಎಲ್ರಿಗೂ ಒಳ್ಳೇದಾಗ್ಲಿ. ಮಧು ಅಣ್ಣ, thanks for inviting sir. ನಮ್ಮ ಪುರುಷೋತ್ತಮ್ ಸರ್, ಮತ್ತೆ ನಮ್ಮ ಸರ್ ಅವ್ರ ಮಗ, ಭವಿಷ್ಯದ ರಾಜಕಾರಣಿ ನಮ್ಮ ಮಧು ಅಣ್ಣ, ಮಗನ್ನ ನಮ್ಮ ಜೊತೆ ವಿಧಾನಸೌಧಕ್ಕೆ ಕಳಿಸ್ಕೊಡಿ. ಏನ್ಯಾವ್ ನಮ್ಮ ರವಿ ಅಣ್ಣ, ಎಲ್ರಿಗೂ ಧನ್ಯವಾದ ಹೇಳ್ತಾ, ನನ್ನ ಹೆಸರು pradeep eswar ಅಂತ, ಚಿಕ್ಕಬಳ್ಳಾಪುರಕ್ಕೆ ಎಮ್ ಎಲ್ ಎ ಆಗಿ ಎಲೆಕ್ಟ್ ಆದೆ. ಪರಿಶ್ರಮ ನೀಟ್ ಅಕಾಡೆಮಿ ಫೌಂಡರು, ಒಂದು ಐದೂವರೆ ಸಾವಿರ ಜನನ ಡಾಕ್ಟರ್ ಆಗಿ ಮಾಡಿದ್ದೀನಿ. ಬರೀ ಜೇಬಲ್ ಬೆಂಗಳೂರಿಗೆ ಬಂದೆ. ಇವತ್ತು ನನ್ನ ಕಂಪ್ನಿಯ ಎವ್ಯಾಲ್ಯೂಯೇಷನ್ ಎಂಟುನೂರು ಕೋಟಿ. ಎವ್ಯಾಲ್ಯೂಯೇಷನ್ ಅಂದರೆ ನಿಮ್ಗೆ ಗೊತ್ತಿರ್ಬೇಕು, ಈಗ ಫಿಸಿಕ್ಸ್ ವಾಲಾ, ಅನ್ ಅಕಾಡೆಮಿ ಎವ್ಯಾಲ್ಯೂಯೇಷನ್ ಅಂತಾರೆ ಅದನ್ನು. ಸೊ ನನ್ನ ಕಂಪ್ನಿಯ ಎವ್ಯಾಲ್ಯೂಯೇಷನ್ ಎಂಟುನೂರು ಕೋಟಿ. ತಂದೆ ತಾಯಿನ ಕಳ್ಕೊಂಡಿದ್ದೀನಿ. ಇವತ್ತು ನನ್ನ ತಾಯಿ ಹೆಸರಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹತ್ತು ಆ್ಯಂಬುಲೆನ್ಸ್ ನನ್ನ ಕ್ಷೇತ್ರದಲ್ಲಿ ಒಂದು ರೂಪಾಯಿ ತಗೊಳ್ದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ನ ತಾಯಿ ಹೆಸರಲ್ಲಿ ನಡೆಸ್ತಾ ಇದ್ದೀನಿ.
ವಿತಿನ್ ಟ್ವೆಲ್ವ್ ಮಿನಿಟ್ಸ್ ಪೇಷಂಟ್ನ ಪಿಕಪ್ ಮಾಡಿ ಬೆಂಗಳೂರು ಹಾಸ್ಪಿಟ್ಲ್ಗೆ ರೀಚ್ ಮಾಡಿಸೋ ಪ್ರಯತ್ನ ಪಡ್ತಿದ್ದೀನಿ. ಅದಾದಮೇಲೆ ಒಂದು ಹದಿನಾಲ್ಕು ಪುಸ್ತಕ ಬರೆದಿದ್ದೀನಿ. ಆವಾಗ ಅವಾಗ ಟಿ ವಿಯಲ್ಲಿ ಕಾಣಿಸ್ತಾ ಇರ್ತೀನಿ. ವಾರದಲ್ಲಿ ಮೂರು ಸಲ ನಾನು ಯಾರನ್ನಾದ್ರೂ ಬೈದಿರ್ತೀನಿ, ಯಾರಾದರೂ ನನ್ನನ್ನು ಬೈದಿರ್ತಾರೆ. ನಮ್ಮೂರು ಪಂಚಾಯತಿ ಮೆಂಬರ್ಗೆ ನಾನು ಗೊತ್ತಿರಲಿಲ್ಲ ಒಂದು ಕಾಲದಲ್ಲಿ. ಇವತ್ತು ಯಾವ ಪಂಚಾಯತಿ ಹಳ್ಳಿಯಲ್ಲಿ ನನ್ನ ಹೆಸರು ಗೊತ್ತಿಲ್ಲ ಹೇಳಿ. ಜೀವನ ಅಂದರೆ ಭಯ ಬಿತ್ಕೊಂಡಿದ್ರೆ ಹಳ್ಳಿಯಲ್ಲೇ ಕಳೆದೋಗ್ಬಿಡ್ತೀರಾ. ಧೈರ್ಯವಾಗಿರು ಮಗ, ಧೈರ್ಯವಾಗಿರು. ನೀನು ಇನ್ನೊಬ್ಬರ ಥರ ಆಗಕ್ಕೆ ಹೋಗ್ಬೇಡ, ಯಾಕೆಂದ್ರೆ ಅವ್ರನ್ನ ಸಹಿಸ್ಕೊಳ್ಳೋಕ್ಕೆ ಈ ಪ್ರಪಂಚ ಮುಗ್ದೋಗಿದೆ. ಗಟ್ಟಿಯಾಗಿರು, ಧೈರ್ಯವಾಗಿರು, ಯಾವುದಕ್ಕೂ ಹೆದರ್ಬೇಡ. ಅಕಸ್ಮಾತ್ ಲೈಫಲ್ಲಿ ದೊಡ್ಡ ಅವಮಾನ ಆದ್ರೆ ಏನ್ ಮಾಡ್ಬೇಕು ಸರ್? ದೊಡ್ಡ ಅವಮಾನ ಆದ್ರೆ ಒಬ್ಬನೇ ಕುತ್ಕೊಂಡು ಯೋಚನೆ ಮಾಡು. ದೊಡ್ಡ ಅವಮಾನ ಆಗಿದೆ, ಒಂದಿನ ಬೈದವನು ಸತ್ತೋಗ್ತಾನೆ, ನೀನು ಸತ್ತೋಗ್ತೀಯಾ, ಆಗ ಸಮಾಧಾನ ಆಗುತ್ತೆ. ಬೈದವನೇನು ಉಳಿತಾನೆ ಏನು ಜಾಸ್ತಿ ದಿನ? ನೀನು ಹೋಗ್ತೀಯ ತಾನೆ, ಅಷ್ಟೇ. ಏ ಸತ್ತೋದ್ರೆ ಸ್ಮಶಾನದವರೆಗೂ ನಾಲ್ಕು ಜನ ನೆಟ್ಟಿಗೆ ಹೆಗಲ್ಕೊಡಲ್ಲ, ಇಪ್ಪತ್ತು ಜನ ಬದಲಿಸ್ತಾರೆ. ನಿನ್ನನ್ನು ಸ್ಮಶಾನದವರೆಗೂನೇ ಹೊತ್ಕೊಂಡು ಹೋಗೋದು ಕಷ್ಟ, ಲೈಫ್ ಲಾಂಗ್ ಯಾವನೋ ಹೊರ್ತಾನೆ ನಿನ್ನ. ಇದನ್ನ ಅರ್ಥ ಮಾಡ್ಕೋ. ಹುಡುಗರು ಅಷ್ಟೇ, ಹುಡುಗಿರು ಅಷ್ಟೇ. ಅಮ್ಮ, ಬಿ ಎನ್ ಇಂಡಿಪೆಂಡೆಂಟ್ ಗರ್ಲ್. ನಿಮ್ಮ ತಾಯಿ ಥರ ಬದುಕಕ್ಕೆ ನಿಮಗೆ ಬರಲ್ಲ. ನಿಮ್ಮ ತಾಯಿ ಡಿಪೋ ಅಕ್ಕಿಯಲ್ಲೂ ಜೀವನ ಮಾಡಿದ್ಲು. ನಿಮ್ಮ ತಂದೆ ಸಂಪಾದನೆ ಇದ್ರು ಇಲ್ಲದೆ ಇದ್ರು ಗೊಜ್ಜಿಸ್ಕಿ ನಿನ್ನನ್ನು ಬೆಳೆಸಿದ್ಲು. ನಿಮ್ಮ ತಾಯಿ ಕೂಲಿ ಮಾಡಿ ನಿನ್ನನ್ನು ಬೆಳೆಸಿದ್ಲು. ಆದ್ರೆ ನಿಮ್ಮ ತಾಯಿ ಥರ ನಿನಗೆ ಬದುಕಕ್ಕಾಗಲ್ಲ. ನೀನ್ ಬೇರೆ ಥರ ಬೆಳೆಯೋ ಹುಡುಗಿ, ಸ್ಟೇಟಸ್ ಇಲ್ಲ ಅಂದ್ರೆ ಬಹಳ ಕಷ್ಟ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much sir.